ಹೇಳ್ತಿಲ್ಲ ಪ್ರೀತಿ?
ಅಪ್ಪಾಜಿ ಏನೂ ಇಲ್ಲ ಅನ್ನಲ್ರಿ.
ಹಠ ಸಾಧಿಸ್ಬೇಡ. ಹೇಳಿಲ್ಲ ನಾ ಹೋಗ್ಬಿಡ್ತೇನೆ ನೋಡು, ನನ್ಗೂ ನಿನ್ಗೂ ಏನೂ ಸಂಬಂಧ ಇಲ್ಲ, ಹಗಲೆಲ್ಲ ಕೇಳಕ್ ಆಗೋದಿಲ್ಲ. ಬೀಗ್ರ ಒಂದಿಟ್ಟು ಕೂಲ್ ಆಗ್ರಿ, ಯಾಕಷ್ಟು ಸಿಟ್ ಮಾಡ್ಕೊಂತೀರಿ? ಇಲ್ಲಿ ಬಿಡ್ರಿ ಬೀಗ್ರ, ಇವ್ರ ಅವನ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಅದಕ್ಕಾಕಿನ್ ಎಲ್ಲೆಲ್ಲೂ ಕಳಿಸ್ತಿದ್ದಿಲ್ಲ ನಾನು. ಇಲ್ಲೇ ನಾ ಫಾರಿನ್ ಹೋಗಿ ಬರ್ಸೊಳಗೆ ಇಷ್ಟು ಕೆಲಸ ಮಾಡ್ಯಾಳ ನೋಡ್ರಿ ಈಕಿ. ಇಲ್ಲಿ ಬಂದಿದ್ದು ಹೇಳಿಲ್ಲಕಿ, ಗೊತ್ತಿತ್ತಂದ್ರಕಿನ್ನ ಇಲ್ಲಿ ಇರ್ಸೆ ಕೊಡ್ತಿದ್ದಿಲ್ಲ. ನಾನು ಮನೆ ತಪ್ಪು ಮಾಡ್ದೆ ಆಕಿನ್ನ ಇಲ್ಲಿ ಬಿಟ್ಟು. ಪ್ರೀತಿ ಹೇಳ್ತೀಯನ ಹೋಗ್ಲ?
ಅವ ಪ್ರೀತಿ, ಯಾಕಷ್ಟು ಹೇಳಿಸ್ಕೊಂತೀವ? ಏನಾಗೈತೆ ಹೇಳ್ಬಿಡು. ಅಜ್ಜಿರಿ, ನಾ ಹೇಳಿದ್ರೆ ನೀವೆಲ್ಲ ಸಿಟ್ಟು ಮಾಡ್ಕೊಂತೀರಿ. ಸಿಟ್ಟು ಮಾಡ್ಕೊಳ್ಳೋ ಅಂಥದ್ದು ಏನಾಯ್ತವಾ? ಈಗ ನಾ ಹೇಳಿದ್ರ ಎಲ್ಲರೂ ಸಿಟ್ಟು ಮಾಡ್ಕೊಂತೀರಿ.
ಹೇಳ ಪ್ರೀತಿ, ಎಲ್ಲಾರು ಅಷ್ಟು ಕೇಳಾಕತ್ತಾರ, ಹೇಳು ಯಾಕಷ್ಟು ಹೇಳಿಸ್ಕೊಳತ್ತಿದಿ?
ಆಕಿ ಹಿಂಗೆಲ್ಲ ಕೇಳಿದ್ರೆ ಆಗೋದಿಲ್ರಿ. ಪ್ರೀತಿ ನೀ ಹೇಳ್ತೀಯನ ಹೋಗ್ಲೋ?
ತಡೀರಿ ಬಿಗ್ರ, ಯಾಕಂಗ ಒಮ್ಮೆಕೆ ಕುತ್ತಿಗೆ ಮೇಲೆ ಕುಂತಂಗೆ ಮಾತಾಡ್ತೀರಿ? ತಡೀರಿ, ಹೇಳ್ತಾಳಕ್ಕೆ. ಪ್ರೀತಿ, ಏನಾಗೈತೆ ಹೇಳ್ಬಿಡುವ. ತಪ್ಪು ಮಾಡೋದು ದೊಡ್ಡದಲ್ಲ, ತಪ್ಪಾದ್ಮೇಲೆ ಕ್ಷಮೆ ಕೇಳಿ ತಿದ್ಕೊಳ್ಳೋದು ದೊಡ್ಡ ಮಾತು. ನಾ ಈಗೇನಾರ ಹೇಳಿದ್ರ ನೀವು ನನ್ನ ಮನೆ ಬಿಟ್ಟು ಹೊರಗೆ ಹಾಕಂಗಿಲ್ಲ?
ಹೇಳಿದ್ರಲ್ಲೇನು ಅತ್ತೆರ, ನೀ ತಪ್ಪು ಮಾಡೋದ್ ದೊಡ್ಡದಲ್ಲ, ತಪ್ಪು ಮಾಡಿದ್ಮೇಲೆ ಒಪ್ಕೊಂಡ್ರ ಅದಕ್ಕಿಂತ ದೊಡ್ಡ ಕ್ಷಮೆ ಯಾವುದೂ ಇಲ್ಲ. ಕ್ಷಮೆ ಅಂತ ನೋಡು, ಪಶ್ಚಾತ್ತಾಪ ಇಲ್ಲ.
ಪ್ರೀತಿ ಹೇಳ್ಬಿಡುವ, ಭಾಳ ಹೇಳಿಸ್ಕೋಬಾರ್ದು. ನೋಡಲ್ಲಿ ನಿಮ್ಮ ಅಪ್ಪಾರ್ ನಿನ್ ಮೇಲೆ ಎಷ್ಟು ಪ್ರೀತಿ ಇದ್ರು ಇವತ್ತ ಹಂಗ ಸಿಟ್ಟು ಮಾಡ್ಕೊಳಂಗ್ ಮಾಡಿರಿ. ಹೇಳ್ರವ ಏನಾಗೈತೆ ಅಂತ ಹೇಳಿ.
ಮಾವಾರ, ನಾ ಹೇಳ್ತೇನ್ರಿ, ಆದ್ರೆ ನೀವು ಮನೆ ಬಿಟ್ಟು ಹೊರಗೆ ಹಾಕ್ಬಾರ್ದ್ರಿ ನಂಗೆ.
ಇಲ್ಲಿ ತಗೊಳ್ವಾ, ನಿನ್ನನ್ನ ಹೆಂಗ್ ಮನಿ ಬಿಟ್ಟು ಹೊರಗೆ ಹಾಕಕ್ಕಾಕೈತಿ? ಎಷ್ಟಂದ್ರ ನೀ ಮನಿ ಸೊಸಿ.
ಈಗ ಹಿಂಗೆ ಮಾತಾಡ್ತೀರಿ, ಆದ್ರೆ ನಾ ಹೇಳಿದ್ಮೇಲೆ ನೀವು ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತೀರಿ.
ಮನಿ ಬಿಟ್ಟು ಹೊರಗೆ ಹಾಕೋಂಗಿಲ್ಲ, ಅದಕ್ಕ ನಾ ಗ್ಯಾರಂಟಿ. ಮಾತಂದ್ರ ಮಾತು. ಬೀರ, ಈಕಿಗೆ ಹಿಂಗೆಲ್ಲ ಹೇಳಿದ್ರೆ ಆಗೋದಿಲ್ಲ ತಗೋರಿ. ಪ್ರೀತಿ, ಹುಟ್ದಾಗಿಂದ ನನ್ನ ಹತ್ರ ಒಂದ್ ಹೊಡ್ತಾ ತಿಂದಿಲ್ಲ ನೀನು, ಇವತ್ತು ಹೊಡ್ತಾ ತಿನ್ನೋ ಹಂಗ್ ಮಾಡ್ಕೋಬೇಡ.
ಆತ್ರಿ ಅಪ್ಪ, ನಾ ಹೇಳ್ಕೊಳತ್ತೇನ್ರಿ. ನಾವು ಮಾಡಿದ್ದೆಲ್ಲ ತಪ್ಪಾಗೈತಿ, ನನಗದ್ರ ಅರಿವು ಐತಿ, ಪಶ್ಚಾತ್ತಾಪನೂ ಆಗಾಕತ್ತೈತಿ. ಆದ್ರೆ ಯಾರ ಮುಂದೆ ಹೇಳ್ಕೊಳ್ಳಾರ್ದಂಗೆ ಭಾಳ ಒದ್ದಾಡಕತ್ತೇನೆ. ನಾ ಹೇಳಿದ್ಮೇಲೆ ದಯವಿಟ್ಟು ನನ್ನ ಮೇಲೆ ಬೇಜಾರಾಗಬೇಡ್ರಿ ಅಪ್ಪಾಜಿ, ನಾ ಮಾಡಿದ ತಪ್ಪು.
ಹೇಳುವ ಏನಾಗೈತೆ ಅಂತ ಹೇಳಿ.
ಮಾವಾರ, ಅದು ಮೊದ್ಲಿಗೆ ರೀ ನಂಗೆ ಸೀತನ್ ಕಂಡ್ರೆ ಹಾಕಿದ್ದಿಲ್ಲ ರೀ, ಅದು ಖರೆ ರೀ. ಅತ್ತಿಯರ್ಗ ಆಕಿನ ಮೇಲೆ ಒಳ್ಳೆ ಅಭಿಪ್ರಾಯ ಬರ್ಲಾರ್ದಂಗೆ ಮಾಡಿದ್ದು ನಾನ ರೀ. ಯಾಕಂದ್ರೆ ನನಗೆ ಕೆಲಸ ಬರ್ತಿದ್ದಿಲ್ಲ, ಸೀತಾಗ ಎಲ್ಲ ಕೆಲಸ ಬರ್ತಿತ್ತು. ಅವರು ಸೀತನ ಮ್ಯಾಲ್ ಕಟ್ಟಿದ್ರ ನನ್ನನ್ನು ಕೀಳಕ್ ಕಾಣ್ತಾರನೋ ಅಂತ ಅನಿಸ್ತು. ಹಾಗಾಗಿ ನನ್ನ ಹತ್ರ ದುಡ್ಡಿತ್ತಲ್ಲ, ಏನೇನು ಬೇಕದು ಕೊಡಿಸಿ ಅವ್ರನ್ನ ನಾ ಹೇಳ್ದಂಗೆ ಕೇಳುವಂಗೆ ಮಾಡಿದೆ. ಎಲ್ಲ ಸರಿಯಾಗಿ ನಡೆಯಕತ್ತಿತ್ತು. ಇದ್ದಕ್ಕಿದ್ದಂಗೆ ಸೀತಾಗ ಏನಾತೋ ಏನೋ ಗೊತ್ತಿಲ್ಲ, ಆಕಿ ನನಗೆ ಕೆಲಸ ಮಾಡು ಕೆಲಸ ಮಾಡು ಅಂತೇಳಿ ಜಗಳ ಮಾಡಕ್ಕೆ ಚಾಲೂ ಮಾಡಿದ್ಲು.
ಖರೆ ಹೇಳ್ಬೇಕಂದ್ರ ಆಕಿ ಸೀತಾ ಏನ ಅಕ್ಕಿ ಆಗಿನ ಬಂದಿಲ್ವಾ ನಿನ್ ಜೊತೆ ಜಗಳ ಮಾಡಕ್ಕ? ಆಕಿಗ ನಾನ ಹೇಳಿದ್ದು, ಯಾಕಂದ್ರ ನೀವು ಅತ್ತಿ ಸೊಸಿ ಸೇರಿ ಆಕಿಗ ಬಾಳ ಉರ್ಸಕತ್ತಿದ್ರಿ, ಹಾಗಾಗಿ ಅದನ್ನ ಅಲ್ಲಿಗೆ ಕೊನೆಗಾಣಿಸ್ಬೇಕಂತೇಳಿ ನಾನ ಆಕಿಗ ಹಿಂಗ್ ಹಿಂಗ್ ಮಾಡಂತ ಹೇಳ್ದೆ. ನಾ ಹೇಳ್ದಂಗ ಆಕಿ ಅದ್ರ ಪ್ರಕಾರ ನಡ್ಕೊಳಕತ್ತಿದ್ಲು.
ಹಾಂ ರೀ ಮಾವ, ಇದು ನನಗೆ ಅನ್ಸಾಕತ್ತಿತ್ರಿ. ಹಾಗಾಗಿ ನೀವು ಎಲ್ಲದಕ್ಕೂ ಸೀತಾಗ ಸಪೋರ್ಟ್ ಮಾಡ್ಕೊಂಡು ಬರಾತಿದ್ರಲ್ಲ, ಇದನ್ನ ನಾನು ನಮ್ಮ ಅವ್ವಾರಿಗೆ ಹೇಳಿದೆ. ಅಂದ್ರೆ ನಮ್ಮ ಮಮ್ಮಿ ಒಂದು ದಿವಸ ಫೋನ್ ಮಾಡಿದ್ರು, ಹಿಂಗಿಂಗೆಲ್ಲ ಆಗೈತಿ ಅಂತೇಳಿ ಹೇಳಿದೆ. ಅದಕ್ಕೆ ಅವರು ನೀ ತಲೆ ಕೆಡ್ಸ್ಕೊಬೇಡ, ನಾ ಬರ್ತೇನೆ ಅಂತೇಳಿ ಅವರು ಬಂದರು. ಬಂದ ಮೇಲೆ ನೀವು ಮತ್ತು ಸೀತಾಗ ಸಪೋರ್ಟ್ ಮಾಡಕತ್ತಿದ್ರಲ್ಲ, ಹಾಗಾಗಿ ನಾನು ನಮ್ಮ ಮಮ್ಮಿ ಸೇರಿ
ಹಾ ಹೇಳ, ನೀನು ನಿಮ್ಮ ಸೇರಿ
ಮಾವಾರ್ಗೆ ಏನಾರ ಮಾಡಬೇಕು ಅಂತಂದು ಹೇಳಿ ಈ ಎಣ್ಣೆ ನಾವ ಚೆಲ್ಲಿದ್ವಿ.
ಪ್ರೀತಿ, ಏನ್ ಹೇಳಾತಿದ್ದಿ ನೀನು?
ಹ್ಞೂ ರೀ ಅತ್ತಿ, ಅದು ಸೀತಾ ಚಲ್ಲಿದ್ದಲ್ಲ, ನಮ್ಮ ಮಮ್ಮಿದ ಪ್ಲ್ಯಾನ್ ಇತ್ರಿ.
ಮಾವ ಬಿದ್ದು ಪೇಟ ಹಚ್ಕೊಂಡ್ರೆ ನಿಮಗೇನ್ ಸಿಕ್ತಿತ್ತು ಹೇಳು?
ಅಂದ್ರೆ ಅವರು ರೂಮ್ನಾಗ ಒಂದು ಕಡೆ ಇರ್ತಾರ, ಎಲ್ಲ ಕೆಲಸದಾಗೂ ಮಧ್ಯೆ ಹಾಕೋಂಗಿಲ್ಲ, ನಮ್ಮ ಕೆಲಸ ಈಸಿ ಆಕೈತಿ ಅಂತೇಳಿ ಹಂಗೆ ಮಾಡಿದ್ವಿ ರೀ.
ಸರಿ, ಆಕಿ ಏನ್ ಹೇಳತ್ತಾಳ ಹೇಳಕ್ ಬಿಡು, ಮಧ್ಯೆ ಬಾಯಿ ಹಾಕ್ಬಿಡ.
ಆಮೇಲೆ ಮಾವಾರು ಬಿದ್ದ ಮೇಲೆ ಅವ್ರಿಗೆ ಡಾಕ್ಟ್ರು ಒಂದು ತಿಂಗಳು ರೆಸ್ಟ್ ಹೇಳಿದ್ರು. ನಮ್ಗೆ ಒಂದು ತಿಂಗಳೊಳಗೆ ಬೇಕಾದಂಗೆ ಮಾಡ್ಬೋದು ಅಂತೇಳಿ ಅನಿಸಿ ಸೀತಾಗ ಮತ್ತೆ ಕಾಟ ಕೊಡಕ್ಕೆ ಶುರು ಮಾಡಿದ್ವಿ. ಅಷ್ಟೊತ್ತಿಗೆ ಮಾವಾರು ಗುಂಡಾನಿ ಅಜ್ಜಿಯವ್ರಿಗೆ ಫೋನ್ ಮಾಡಿ ಕರ್ಸಿದ್ರು. ಗುಂಡಾನಿ ಅಜ್ಜಿ ಬಂದ್ರು. ಆವಾಗ ಮಾವಾರ್ ಬೇಕಾತು ಗುಂಡಾನಿ ಅಜ್ಜಿಯವರು ಅವ್ರ ಕಾಟ ಭಾಳ ಆಗಾಕತ್ತು. ಅವರು ಎಲ್ಲ ಕೆಲಸ ನನಗೆ ಮಾಡು ಮಾಡು ಅನ್ನಕತ್ರ. ಹಾಗಾಗಿ ನಾನು ಮಮ್ಮಿ ಸೇರ್ಕೊಂಡು ಗುಂಡಾನಿ ಅಜ್ಜಿನ ಹೆಂಗಾರ ಮಾಡಿ ಮನೆಯಿಂದ ಓಡಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ.
ಅಂದ್ರ ನಮ್ ದೊಡ್ಡಪ್ಪರ್ಗ ಆರಾಮಿಲ್ಲ ಅಂತಂದೇಳಿ ಸುಳ್ಳು ಹೇಳಿ?
ಹ್ಞೂ ರೀ ಮಾವಾರ, ಅಂದ್ರೆ ಇವ್ರು ಹೇಳಿದ್ರಲ್ಲ ಮೊದ್ಲ ನಿಮ್ಮ ದೊಡ್ಡಪ್ಪರಿಗೆ ಆರಾಮಿಲ್ಲ ಅಂತಂದು ಹೇಳಿ ಅಜ್ಜಿ ಹೇಳೋ ಮುಂದೆ ಕೇಳ್ಕೊಂಡಿದ್ವಿ ರೀ. ಹಾಗಾಗಿ ಹಂಗೆ ಮಾಡಿದ್ವಿ. ಆದ್ರೆ ಅವತ್ತು ಅವ್ರು ಬಂದ್ಬಿಟ್ರು. ಅಂದ್ರೆ ಅಜ್ಜಾರು ಅವತ್ತ ಬಂದ್ಬಿಟ್ರು. ಆಮೇಲೆ ಏನು ಮಾಡ್ಬೇಕಂತ ಹೇಳಿ ಗೊತ್ತಾಗ್ಲಿಲ್ಲ. ಮತ್ತು ಅಜ್ಜಿ ಮಮ್ಮಿಗೂ ಕೆಲಸ ಮಾಡಿ ಕೆಲಸ ಮಾಡ ಅನ್ನಕತ್ರಲ್ಲ, ಅದರಿಂದ ಹೆಂಗಾರ ಪಾರ ಆಗ್ಬೇಕಂತಂದು ಹೇಳಿ ಅವತ್ತ ಅಂದ್ರೆ ಇವತ್ತು ಮುಂಜಾನೆ ಬಾಂಡೆ ತಿಕ್ಕಾಕ ಹೋದಾಗ
ಬಾಂಡೆ ತಿಕ್ಕಾಕ್ ಹೋದಾಗ
ಮಮ್ಮಿ ಅದಾಳಲ್ಲ, ಈ ಎಣ್ಣೆ ಚಲ್ಬಿಟ್ಲು.
ಓ, ಇಷ್ಟೆಲ್ಲ ಹಲ್ಕಟ್ಗಿರಿ ಮಾಡಿರ್ನ ತಾಯಿ ಮಗಳು ಸೇರ್ಕೊಂಡು?
ಅಪ್ಪಾಜಿ ನನ್ನ ತಪ್ಪಾಗೈತ್ರಿ ಅಪ್ಪಾಜಿ, ಕ್ಷಮಿಸ್ಬಿಡ್ರಿ, ಕಾಲಿಗೆ ಬೀಳ್ತೇನ್ರಿ ಅಪ್ಪಾಜಿ.
ನಿಮಗ ಕ್ಷಮೆ ಅನ್ನೋದೇ ಇಲ್ಲ. ತಾಯಿ ಮಗಳು ಮಾಡಿದ್ದಕ್ಕ ನಿಮ್ಗೆ ಏನ್ ಮಾಡ್ಬೇಕನ್ನೋದ ನನಗೆ ಗೊತ್ತಾಗಕತ್ತಿಲ್ಲ. ಎದ್ದೇಳಿಲ್ಲಿಂದ.
ಅಪ್ಪಾಜಿ ನನ್ನ ತಪ್ಪಾಗೈತ್ರಿ ಅಪ್ಪಾಜಿ, ದಯವಿಟ್ಟು ಕ್ಷಮಿಸ್ರಿ. ನೀವು ಕ್ಷಮಿಸೇನೆ ಅನ್ನೋ ತನಕ ನಾ ಎದ್ದೇಳೋದಿಲ್ಲ.
ಹೇಳಿದ್ನಲ್ಲ, ಕ್ಷಮೆ ಅನ್ನೋದಿಲ್ಲ. ನಿನ್ ಮೇಲಾರ ಒಂದ್ ಈ ತರ ಏನಾರ ಇತ್ತು, ನಿಮ್ಮ ಮಮ್ಮಿ ಹಂಗ್ ಮಾಡ್ತಾಳ ಸರಿ, ನೀನ್ ಇಷ್ಟ್ರ ಮಟ್ಟಿಗೆ ಮಾಡ್ತೆ ಅಂತ ತಿಳ್ಕೊಂಡಿದ್ದಿಲ್ಲವ. ಬೀಗ್ರ, ಆಗಿದ್ದಾಗೇತಿ, ಹೋಗ್ಲಿ ಕ್ಷಮಿಸ್ಬಿಡ್ರಿ. ಹೆಂಗ್ರಿ ಗೌಡ್ರ, ನಿಮ್ ಮನ್ಯಾಗ ಇಷ್ಟೆಲ್ಲಾ ಮಾಡ್ಯಾರ ಇವ್ರು, ಆದ್ರೂ ಕ್ಷಮಿಸ್ರಿ ಅಂತ ಹೇಳಾಕತ್ತೀರಲ್ಲ, ಹೆಂಗ್ ಸಾಧ್ಯ ರೀ ಇದು ನಿಮ್ ಕಡೆ? ನೀವು ಮೊದ್ಲು ನನ್ ಸೊಸಿಗ ಕ್ಷಮಿಸಿ ಮ್ಯಾಲ ಎದ್ದಳ ಅಂತ ಹೇಳ್ರಿ. ಆಯ್ತ್ರಿ, ನಿಮ್ ಮಾತಿಗೆ ನಾ ಮರ್ಯಾದೆ ಕೊಟ್ಟು ನನ್ ಮಗಳನ್ನ ಕ್ಷಮಿಸಾಕತ್ತೇನಿ. ಆದ್ರ ಕರೆ ಇವ್ರು ಮಾಡಿದ ನೋವು ಕೊನೆ ತನಕ ಇರ್ತೈತಿ. ಎದಳ್ವ. ಅಂದಂಗ ನಿಮ್ ಸಣ್ಣ ಸೊಸಿ ಸೀತಾ ಎಲ್ಲದಳ್ರಿ? ಕರಿಬೇಕೇನ್ರಿ ಆಕಿನ್ನ? ಹ್ಞೂನ್ರಿಪ್ಪ, ನನ್ನ ಮಗಳು ಹೆಂಡತಿಯಿಂದ ಪಾಪ ಆ ಹುಡುಗಿಗ ಭಾಳ ಅಂದ್ರ ಭಾಳ ತೊಂದರೆ ಆಗೈತಿ. ನಾ ಕ್ಷಮೆ ಕೇಳ್ತೇನೆ ಅದಕ್ಕೆ.
ಸೀತಾ, ಅವ ಸೀತಾ. ಏನ್ರಿ ಅಜ್ಜಿ? ಇವರು ಪ್ರೀತಿರಪ್ಪಾರ ಏನ ಹೇಳ್ಬೇಕಂತವಾ ಕೇಳ. ಏನ್ರಿ ಅಂಕಲ್?
ಅವ ಸೀತಾ, ನಿನ್ನಂತ ಮಗಳು ಪಡಿಬೇಕಂದ್ರ ನಿನ್ ಹೆತ್ತವ್ರು ಭಾಳ ಪುಣ್ಯನ ಮಾಡ್ಯಾರ ನೋಡು. ಏನ್ ಮಾಡ್ಲವ, ನನಗ ಅಂತ ಭಾಗ್ಯ ದೇವ್ರು ಕೊಟ್ಟಿಲ್ಲ. ಮೊದ್ಲು ನನ್ನ ಹೆಂಡತಿ ಸರಿ ಇದ್ದಿದ್ರ ನನ್ನ ಮಗಳು ಚಲೋ ಇರ್ತಿದ್ಲ. ಹೋಗ್ಲಿ ಬಿಡು, ಏನ್ ಮಾಡೋದೈತಿ. ನೀನು ಒಂದ್ ರೀತಿಯಿಂದ ನನ್ನ ಮಗಳಿದ್ದಂಗ ಅಲ್ವಾ, ಹೋಗ್ಲಿ, ನೀನಾರ ಚಲೋ ಅದಿಲ್ಲ, ನನಗೆ ಅಷ್ಟ ಸಾಕು, ಖುಷಿ ಆಗಕತ್ತೈತಿ. ನನ್ನ ಮಗಳು ನನ್ನ ಹೆಂಡತಿ ಇಬ್ರು ನಿನಗ ಭಾಳ ಅಂದ್ರ ಭಾಳ ತ್ರಾಸ ಕೊಟ್ಟಾರವ, ದಯವಿಟ್ಟು ಹೊಟ್ಟೆ ಹಾಕೊಂಡು ಕ್ಷಮಿಸ್ಬಿಡುವ.
ಅಯ್ಯೋ ರೀ ಅಂಕಲ್ ರೀ, ಯಾಕಷ್ಟು ದೊಡ್ಡ ಮಾತಾಡ್ತೀರಿ? ಇದ ಈಗ ನನ್ನ ಮಗಳಿದ್ದಂಗ ಅಂತ ಅಂದ್ರಿ, ಮತ್ತೆ ತಂದೆ ಆದವ್ರು ಯಾರ ಮಗಳ ಹತ್ರ ಕ್ಷಮೆ ಕೇಳ್ತಾರೇನ್ರಿ?
ಅದು ನಿನ್ ದೊಡ್ಡ ಗುಣವ. ಖರ ನಿಮ್ಮ ಅಪ್ಪ ಅವನ್ನ ನೋಡ್ಬೇಕನ್ಸಾತೈತಿ ನನಗೆ. ಎಷ್ಟು ಚಂದ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಾರ. ನನಗ್ ನೋವೈತಿ, ನಾನು ಕೆಲ್ಸ ಕೆಲ್ಸ ಅಂತಂದ ಹೇಳಿ ಅಡ್ಡಾಡಕತ್ತೆ, ಮಕ್ಳ ಕಡೆ ಗಮನನ ಕೊಡ್ಲಿಲ್ಲ. ನಾನು ಒಂದ್ ಸ್ವಲ್ಪ ಮನೆ ಕಡೆ ಗಮನ ಕೊಟ್ಟಿದ್ದಿದ್ರ ನನ್ನ ಹೆಂಡತಿ ಮಕ್ಕಳನ್ನ ಹದ್ಬಸ್ನಾಗ ಇಡ್ಬೋದಿತ್ತೋ ಏನೋ. ನಾನು ಸಣ್ಣವನಿದ್ದಾಗ ಭಾಳ ಬಡತನ ಅನ್ಭವಿಸಿದ್ನಲ್ಲ, ಹಾಗಾಗಿ ನನ್ನ ಮಕ್ಳು ಅದನ್ನ ಅನ್ಭವಿಸ್ಬಾರ್ದು ಅಂತಂದ್ ಹೇಳಿ ಇಷ್ಟು ಮಾಡಿದ್ನವ. ಏನ್ ಮಾಡ್ಲಿ, ಇದನ್ನ ನನಗ ಮುಳ್ಳಾಕೈತ ಅಂತ ಗೊತ್ತಿರ್ಲಿಲ್ಲ. ಹೋಗು, ಆ ಹುಡುಗಿ ಕಡೆ ಕ್ಷಮೆ ಕೇಳಿ ಹೋಗು.
ಸೀತಾ, ನನ್ಗೆ ಕ್ಷಮಿಸ್ಬಿಡು, ನಾನು ನಿನಗೆ ಭಾಳ ಕಾಟ ಕೊಟ್ಟೆ. ನಿನ್ನ ಜಗದಾಗ ಬೇರೆ ಯಾರು ಇದ್ದಿದ್ರು ನನಗೆ ಇಷ್ಟು ಸಹಿಸ್ಕೊಂತಿದ್ದಿಲ್ಲ. ದೊಡ್ಡ ರಾಮಾಯಣನ ಮಾಡ್ಬಿಡ್ತಿದ್ರು ಮನಿಯೊಳಗೆ, ಒಂದು ನೀ ಹೋಗ್ಬೇಕು ಇಲ್ಲ ನಾ ಹೋಗ್ಬೇಕು ಅಂಥೇಳಿ. ಆದ್ರೆ ನೀನು ನಾ ಕೊಟ್ಟಂಥ ಕಾಟನೆಲ್ಲ ಸಹಿಸ್ಕೊಂಡು, ಅದ್ರ ಜೊತೆಗೆ ಅತ್ತೆಯರು ಕೊಟ್ಟಂಥ ಕಾಟನೂ ಸಹಿಸ್ಕೊಂಡು ನೀ ನಿಭಾಯಿಸ್ಕೊಂಡು ಹೋದಲ್ಲ. ನಾ ಅವಾಗ ಅರ್ಥ ಮಾಡ್ಕೋಬೇಕಿತ್ತು, ಆದ್ರೆ ಮತ್ತೆ ನಿನ್ನ ಮೇಲೆ ಭಾಳ ಹಾವ ಮಾಡಿದೆ. ನನ್ಗೆ ಕ್ಷಮಿಸ್ಬಿಡು ಸೀತಾ. ಇರ್ಲಿ ಬಿಡಕ್ಕ, ಎಲ್ಲರೂ ತಪ್ಪು ಮಾಡ್ತಾರ, ನೀನು ಹಂಗೆ ಮಾಡಿದಿ. ತಪ್ಪು ಮಾಡೋ ಮುಂದೆ ಇದು ತಪ್ಪು ಅಂತಂದೇಳಿ ಯಾರ ತಿಳಿಸಿ ಹೇಳೋರಿದ್ರೆ ನಿನಗೂ ಗೊತ್ತಾಗ್ತಿತ್ತು. ಆದ್ರೆ ಅತ್ತೆಯರು ನಿನಗೆ ಸಪೋರ್ಟ್ ಮಾಡಿಬಿಟ್ರೆ, ಹಾಗಾಗಿ ಅದು ಅಲ್ಲಿಗೆ ನಿಲ್ಲಿಲ್ಲ, ನೀ ಮುಂದುವರ್ಸ್ಕೊಂತ ಹೋದಿ. ಈಗ ಆಗಿದ್ದಾಗ ಹೋಗ್ಬಿಟ್ಟೈತಿ. ನೀ ಕ್ಷಮೆ ಕೇಳಾತಿದಿ, ಕ್ಷಮೆ ಕೊಡಲ್ಲ ಅನ್ನಕ ನಾನು ಯಾರು ಹೌದಲ್ಲ, ಇಬ್ರು ಅಕ್ಕ ತಂಗಿಗತೆ ಅದೇವಿ, ಚಂದಾಗಿರೋಣ. ಅಪ್ಪಾಜಿ ನನ್ ಕ್ಷಮಿಸ್ರಿ, ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ್ರಿ ಅಪ್ಪಾಜಿ, ನೀವಂದ್ರೆ ನಂಗೆ ಭಾಳ ಇಷ್ಟ.
ಇರ್ಲಿ ಬಿಡುವ, ಕ್ಷಮೆ ಕೇಳಾಕತ್ತಿದ್ದಿ. ಎಷ್ಟಂದ್ರು ಮತ್ತೆ ಹುಡುಗರು ತಪ್ಪು ಮಾಡ್ದಾಗ ತಿದ್ದಿ ಬುದ್ಧಿ ಹೇಳ್ಬೇಕಾದವ್ರದ್ದು ನಮ್ದು ಕರ್ತವ್ಯ. ಸಣ್ಣಕ್ಕಿದ್ದಾಗ ನಾ ಮಾಡ್ಬೇಕಿತ್ತು, ಮಾಡ್ಲಿಲ್ಲ. ಪುಣ್ಯ ನಿನ್ ಗಂಡನ ಮನಿ ಚಲೋ ಐತಿ, ಎಲ್ಲ ಒಳ್ಳೆ ರೀತಿಯಿಂದ ನಡೆಯತೈತಿ. ಇಲ್ಲ ಅಂದಿದ್ರ ಬೇರೆ ಯಾರು ಆಗಿದ್ರೆ ಇಷ್ಟೊತ್ತಿಗ ನಿನ್ನ ಮನೆಯಿಂದ ಹೊರಗೆ ಹಾಕಿರ್ತಿದ್ರು. ಆ ತಗೋ, ಕಣ್ಣೀರ್ ಒರ್ಸ್ಕೋ, ಅಳಕ್ ಹೋಗ್ಬೇಡ, ಬಾಳ ಮುಖ ತಕೊಂಬ ಹೋಗು.
ಬಾ ಕಾಲೆ ಮುಖ ತೊಳ್ಕೊಂತಿ. ನೋಡ್ದೆನ ಶರವ, ನೀವು ತಗೊಳ್ಳೋ ಒಂದೇ ಒಂದು ತಪ್ಪು ನಿರ್ಧಾರದಿಂದ ಮನಿ ಒಳಗೆ ಇಷ್ಟೆಲ್ಲ ರಾಮಾಯಣ ಆಕೇತಿ. ಇದ್ರಾಗ ನಿಂದೇನು ತಪ್ಪಿಲ್ಲ ಅಂತ ಅನ್ಕೊಂಡಿದಿ?
ಇದ್ರೊಳಗಡೆ ನಂದು ತಪ್ಪು ರೀ ಅತ್ತಿ.
ಇವರೆಲ್ಲ ಮಾಡಿದ ಕೆಲಸದೊಳಗಡೆ ನೀ ಭಾಗಿಯಾಗಿಲ್ಲ ಕರೆ, ಆದ್ರೆ ಇವರೆಲ್ಲ ಹಿಂಗೆ ಮಾಡಕ್ಕೆ ಕಾರಣನ ನೀನು.
ನಾನ್ ರೀ ಅತ್ತಿ.
ಮತ್ತಿನ್ನೇನ, ಅವು ಎರಡು ಸೊಸಿನ ಎರಡು ಕಣ್ಗತೆ ನೋಡ್ಕೊಳ್ಳೋದ್ ಬಿಟ್ಟು ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡಿದಿ. ಆ ಹುಡುಗಿನ ಉರ್ಸ್ಕೊಂಡ್ ತಿಂದಿ, ಈ ಹುಡುಗಿಗ ಪೂರ್ತಿ ಮೆರೆಯಾಕ್ ಬಿಟ್ಟಿ. ಯಾವತ್ತರ ಪ್ರೀತಿಗೆ ನೀ ಮಾಡಾಕತ್ತಿದ್ದು ತಪ್ಪು ಅಂತ ಹೇಳಿ ಹೇಳಿದೆನ, ಆಕಿನ್ ಜೋಡಿ ಸೇರಿ ನೀನು ಹಂಗ ಕುಣ್ಯಾಕತ್ತಿ.
ಹೇಳ್ದೊಡವ, ಎಷ್ಟು ಸರಿ ಹೇಳಿದ್ರು ಕೇಳಲಿಲ್ಲ. ಮತ್ತು ನನ್ನ ಮೇಲೆ ಯಾವ ಮಾಡಿದ್ಲು, ನನ್ ಜೋಡಿನ ಜಗಳ ಮಾಡಿದ್ಲು.
ಹೌದ್ರಿ ಅತ್ತಿ, ನಂದು ತಪ್ಪೈತಿ, ನಾ ಹಂಗೆ ಮಾಡಬಾರ್ದಾಗಿತ್ತು, ಈಗ ಅರ್ಥ ಆಗಕತ್ತೈತಿ.
ನೀವೇನು ಬೇಸರ ಮಾಡ್ಕೋಬೇಡ್ರಿ ಬಿಗ್ರ.
ಚಿಕ್ಕಮ್ಮಾರ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿಪ್ಪ. ನಾನೀಗ ನಾನು ಹೆಂಡತಿನ ಇಲ್ಲಿ ಬಿಡೋಂಗಿಲ್ಲ, ಕರ್ಕೊಂಡು ಹೋಗ್ಬಿಡ್ತೇನೆ. ಇಲ್ಲೇ ಬಿಟ್ರ ಈಗ ಬದ್ಲಾಗಳಲ್ಲ ನನ್ನ ಮಗಳು, ಆಕಿನ ಮತ್ತೆ ಬದಲಾಯಿಸ್ಬಿಡ್ತಾಳಕಿ. ಇವ್ರಿಂದ ಇಷ್ಟು ದೊಡ್ಡ ಕತಿ ಅಂತ ಗೊತ್ತಿರ್ಲಿಲ್ರಿಪ್ಪ ನನಗೆ.
ಆದ್ರೆ ನನಗೆ ಗೊತ್ತಾಗಿತ್ರಿ ಮುಂಚೆನ.
ದೊಡವ, ನಿನ್ನ ಗೊತ್ತಿತ್ತ ಮೊದ್ಲಿಕ?
ಮೊದ್ಲೇಕೇನು ಗೊತ್ತಿರ್ಲಿಲ್ಲ, ಅನುಮಾನ ಇತ್ತು. ಈಗಾಗಲೇ ನಿನ್ ಬೀಗ್ತಿ ಹೆಂಗದಾಳ ಅಂತೇಳಿ ಕೋಣಿ ಕಡೆ ಹೋಗಿದ್ನಲ್ಲ, ಅವಾಗ ತಾಯಿ ಮಗಳಿಬ್ರು ಮಾತಾಡ್ಕೊಳ್ಳೋದು ಕೇಳಿಸ್ಕೊಂಡಿದ್ದೆ. ಹಂಗಾಗಿ ನನಗೆ ಖಾತ್ರಿ ಇತ್ತು. ಅಷ್ಟೊತ್ತಿಗ ಇವ್ರು ಬೀಗ್ರು ಬಂದ್ರಲ್ಲ, ಅದಕ್ಕೆ ಪ್ರೀತಿ ಕಡೆಯಿಂದ ಕೇಳ್ಕೊಳಕ್ ಹೇಳಿದೆ.
ಚಿಕ್ಕಮ್ಮಾರ, ಆದ್ರೂ ನಿಮ್ದು ದೊಡ್ಡ ಮನಸ್ಸು ಬಿಡ್ರಿ. ಎಲ್ಲ ಗೊತ್ತಿದ್ದು ನನ್ನ ಮಗಳ ಜೊತೆ ಚಂದಾಗಿ ವ್ಯವಹಾರ ಮಾಡಿದ್ರಿ. ಬೇರೆ ಯಾರು ಆಗಿದ್ರೆ ಅದನ್ನ ದೊಡ್ಡದ್ ಮಾಡ್ತಿದ್ರು, ನಾ ಕೊಡ್ದು ಬುದ್ಧಿವಾದ ಹೇಳ್ತಿದ್ರು. ಆದ್ರೆ ನೀವು ಅದನ್ನ ದೊಡ್ಡ ಮಾಡಕ್ ಹೋಗ್ಲಿಲ್ಲ. ಆದ್ರೆ ಎಲ್ಲ ತಿಳಿ ಆಗೋ ತನಕ ಕಾದಿದ್ದು ಚಂದಾಗಿ ಬುದ್ಧಿವಾದ ಹೇಳಿದ್ರಿ.
ಆಗಿದ್ದಾಗ ಹೋಗ್ತವ್ರಿ, ಏನ್ ತಲೆ ಕೆಡ್ಸ್ಕೊಬೇಡ್ರಿ, ಬರ್ರಿ ಊಟ ಮಾಡುವಂತ್ರಿ.
ಈಕಿ ನನ್ನ ಹೆಂಡತಿ ಮೇಲೆ ನನಗೆ ಭಾಳ ಅಂದ್ರೆ ಭಾಳ ಸಿಟ್ಟು ಬರತೈತ್ರಿ. ಆಕಿ ಮೊದ್ಲು ಒಂದ್ 4 ಬಾರ್ಸ್ ಬರ್ತೇನೆ ತಡ್ರಿ.
ಏನ್ ಮಾಡೋದ್ ಬಿಡ್ರಿ, ಕೆಲವೊಬ್ರು ಇರ್ತಾರ ಹಂಗ, ಏನು ಮಾಡಕ್ ಆಗಂಗಿಲ್ಲ.
ನನ್ನ ಮಗಳು ತಪ್ಪು ತಿದ್ಕೊಂಡೈತ್ರಿ, ಆಕಿ ಹೋಗಿ ಕೇಳ್ರಿ ಮತ್ತು ತಂದ ಸಾಧಿಸ್ತಾಳ.
ನೀವು ಅವತ್ತ ಕೆಲಸ ಕಲಿಸು ಅಂತ ಹೇಳಿ ಬಿಟ್ಟು ಹೋದ್ರಿ, ನೋಡಿದ್ರಿ ಇಷ್ಟೆಲ್ಲ ರಗಳೆ ಆತ್ ನೋಡ್ರಿ.
ಏನ್ ಮಾಡೋದ್ ನೋಡ್ರಿ, ನಾವ್ ಏನೋ ಒಳ್ಳೇದ್ ಮಾಡಕ್ ಹೋಗ್ತೀವಿ, ಇವ್ರು ಇಂಥವ್ ಮಾಡ್ತಾರ. ಈಗ ಆಕಿನ್ ಕರ್ಕೊಂಡು ಹೋಗ್ತೇನ್ರಿ, ಆಕಿನೂ ಏನ ಸುಮ್ಮನೆ ಬಿಡೋದಿಲ್ಲ. ಆಕಿನ್ನೂ ಈಗ ಮನಿಗೆ ಹೋದ್ ಕೂಡ್ಲೆ ಮನ್ಯಾಗಿನವ್ರದ್ದು ಇಷ್ಟು ಕೆಲ್ಸದವ್ರನ್ನ ಬಿಡಿಸ್ತೇನೆ.
ಬ್ಯಾಡ ಪಾಯಪ್ಪ, ಮೊದ್ಲ ಆಕೀಗ ಆರಾಮಿಲ್ಲ.
ಇಲ್ರಿ ಚಿಕ್ಕಮ್ಮರ, ಈಗ ಆಕಿ ಮೊದ್ಲು ಆರಾಮಾಗ್ಲಿ. ಈಗ ನಾ ಏನೂ ಹೇಳೋಂಗಿಲ್ಲ, ಇಲ್ಲಾಂದ್ರ ಮತ್ ನಾಟಕ ಮಾಡ್ತಾಳ. ಆಮೇಲೆ ಆಕಿನ ಮಾಡ್ತೇನೆ, ಆಕಿನ ಮನಿಗ್ ಕರ್ಕೊಂಡು ಹೋಗಿ ಆಕಿನ ಅಲ್ಲಿ ಕೆಲ್ಸಕ್ಕೆ ಹಚ್ತೇನೆ. ಮೊದ್ಲು ತಡೀರಿ, ಆಕಿ ಹೋಗಿ ಒಂದ್ 4 ಬಾರ್ಸಿನ ಮುಂದಿನ ಕೆಲಸ ನನಗೆ ಅಷ್ಟು ಸಿಟ್ಟು ಬರತೈತಿ.
ಇರ್ಲಿ ಬಿಡಪ್ಪ, ಈಗ ಮಂದ್ಯಾಗ ಅದು ದೊಡ್ಡದ್ ಮಾಡಕ್ ಹೋಗ್ಬೇಡ, ಮತ್ತ ಅವ ಅವು ರಚ್ ಹಿಡ್ಕೊಂತಾವ್. ಏನ ಆಗೋಲ್ಯಾಕ ನಿಮ್ಮ ಮನೆಗೆ ಕರ್ಕೊಂಡು ಹೋದ್ಮೇಲೆ ತಿಳಿಸಿ ಹೇಳ್ರಿ. ಈಗ ನಮ್ಮ ಎದುರಿಗೆ ಹೇಳಿದ ಕೂಡ್ಲೆ ಈಗ ಅಸಹ್ಯ ಆದಂಗೆ ಆಕೇತಿ.
ಬದಲಾಗೋಂಗಿಲ್ಲ.
ನಮ್ ಪ್ರೀತಿ ಅಲ್ಲೇನ್ರಿ ಬದ್ಲಾದಕ್ಕಿ?
ಪ್ರೀತಿ ಬೇರೆ ಆಕಾಳಪ್ಪ, ನಿನ್ನ ಹೆಂಡತಿ ಬೇರೆ ಆಕಾಳ. ಪ್ರೀತಿಗ ಇದು ಗಂಡನ ಮನಿ, ಆದ್ರ ನಿನ್ನ ಹೆಂಡತಿಗೆ ಇದು ಬೀಗ್ರ ಮನಿ. ಬೀಗ್ರ ಮನ್ಯಾಗ ಮಾನ ಹೋದ್ರೆ ಹೆಂಗಾಕೈತಿ ಹೇಳ? ಇನ್ನೊಮ್ಮೆ ಮುಖ ತೋರ್ಸ್ಲಾರ್ದಂಗ ಆಕೈತಿ ಅಂತಂದು ಹೇಳಿ ಮತ್ತೆ ಜೀವಕ್ಕೂ ಏನಾರ ಹಾನಿ ಮಾಡ್ಕೊಂಡ್ರು ಮಾಡ್ಕೊಂಡ್ಲಪ್ಪ.
ಅದೊಂದ್ ಪೀಡ ಇದ್ದಂಗ ಐತ್ ತಗೋರಿ, ಅದೇನ್ ಜೀವಕ್ ಹಾನಿ ಮಾಡ್ಕೊಳಲ್ಲ, ಇನ್ನೊಬ್ರು ಜೀವಕ್ ಹಾನಿ ಮಾಡೋಂಗದ.
ಹಂಗ ಅಲಕ್ಷ್ಯ ಮಾಡಬಾರ್ದಪ್ಪ. ಇರ್ಲಿ ತಗೋ, ಏನಾಗಲ್ಲ. ಇವತ್ತು ಸಂಜೆ ಮುಂದೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿಲ್ಲ, ಕರ್ಕೊಂಡು ಹೋಗು. ನಾಳೆ ತಿಳಿಸಿ ಬುದ್ಧಿವಾದ ಹೇಳು. ಅದಕ್ಕೂ ಬಗ್ಗಿಲ್ಲ ಅಂತ ಅಂದ್ರೆ ಮುಂದೆ ನೀ ಏನ ಅಂದೆಲ್ಲ ಹೊಡಿತಾನೆ ಬಡಿತಾನೆ ಅಂತೇಳಿ ಹಂಗೆ ಮಾಡು.
ಆದ್ರೂ ರೀ ಬೀಗ್ರ, ನೀವು ಮೊದ್ಲಿಂದನ ಒಂದಿಟ್ ಹದ್ ಬಸ್ನಾಗ ಇಟ್ಕೋಬೇಕಿತ್ ಬಿಡ್ರಿ. ನೀವ್ ಹೇಳಿದ್ದು ಕರೇರಿ ಗೌಡ್ರ, ಏನೋ ಅಂತಾರಲ್ಲ ಅದು, ಊರ್ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲ ಮುಚ್ತಂತ ಹಂಗ ಆತು ಕತಿ ನಂದು. ಈಗೂ ಏನ್ ಕಾಲ ಮಿಂಚಿಲ್ಲ, ಎಲ್ಲಾ ನಿಮ್ ಕೈಯಾಗ ಐತ್ರಿ. ಹ್ಞೂನ್ರಿಪ್ಪ, ಎತ್ಲಾಗಾರ ಈಕಿನೂ ಒಂದಿಟ್ ಸರಿ ಆದ್ಲಂದ್ರ ನನ್ನ ಮಗನು ಸೊಸಿನೂ ಮೊಮ್ಮಕ್ಕಳನ್ನು ಇಲ್ಲೇ ಕರ್ಸ್ಕೊಂಡ್ಬಿಡ್ತೇನೆ. ಚಿಕ್ಕಮ್ಮ, ಅದಕ್ಕೊಂದ್ ಒಳ್ಳೆ ಪ್ಲಾನ್ ಹೇಳ್ರಿ.
ಎದಕ್ಕೆ ಪಾಯಪ್ಪ?
ನಾನು ಹೆಂಡತಿನ ಹೆಂಗಾರ ಮಾಡಿ ಬದಲಾಯಿಸ್ಬೇಕ್ರಿ.
ಆ ತಗೋ, ಅದು ನೋಡಕ್ ಬರ್ತೈತಿ. ಈಗ ಬಾರಪ್ಪ, ನೀ ಕೈಕಾಲು ಮುಖ ತೊಳ್ಕೊ, ಎಲ್ರು ಕೂಡಿ ಉಣ್ಣನಂತ ಹೊತ್ತಾಗೈತಿ. 3 ಗಂಟೆ ಆಗಾಕ್ ಬಂತ ಪಾಯಪ್ಪ.
ಹೌದ್ರಿ ಬೀಗ್ರ, ನಡೀರಿ ಊಟ ಮಾಡಿ ಒಂದಿಟ್ ಆರಾಮ್ ತಗೋವಂತ್ರಿ. ಆರಾಮ್ ಗಿರಾಮ್ ಇಲ್ರಿಪ್ಪ, ಉಂಡು ಒಂದ್ 10 ನಿಮಿಷ ಕುಂತಂಗ್ ಮಾಡ್ತೇವಿ, ನಮ್ಮ ಊರಿಗೆ ಹೋಗ್ತೇವೆ, ಮತ್ತೆ ಹೊತ್ತಾಕೈತಿ. ಇವತ್ತೇನು ಹೋಗೋದ್ ಬೇಕಾಗಿಲ್ರಿ, ಮುಂಜಾನೆ ಎದ್ದ ಕೂಡ್ಲೆ ಹೋಗುವಂತ್ರಿ. ಇಲ್ರಿ, ಇಷ್ಟೆಲ್ಲ ಆದ್ಮೇಲೂ ನನ್ಗೆ ಯಾಕೋ ಇಲ್ಲಿ ಇರಾಕ ಮನ್ಸಾಗೋಲ್ದು. ಅಷ್ಟೆಲ್ಲ ಮನ್ಸಿಗೆ ಬೇಸರ ಮಾಡ್ಕೋಬೇಡ್ರಿ, ನೀವ್ ಇವತ್ತು ಇಲ್ಲಿ ಇಲ್ಲ ಅಂದ್ರ ನಮಗ್ ಮನ್ಸಿಗೆ ಬೇಜಾರಾಕೇತಿ.
ಹೌದು ಪಾಯಪ್ಪ, ಇವತ್ತ ಇಲ್ಲೇ ಇರ್ರಿ, ಮುಂಜಾನೆ ಎದ್ದು ಬೇಕಂದ್ರೆ ಹೋಗಾಕ್ ಬರ್ತೈತಿ. ಅಷ್ಟೊಳಗೆ ನೋಡ್ತೀನಿ, ನಿನ್ನ ಹೆಂಡತಿಗೆ ತಿಳಿಸಿ ಹೇಳೋದಾದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಮನೆ ಕರ್ಕೊಂಡೋಗಿ ನೀನ ಅಂದಲ್ಲ ಹಂಗೆ ಬುದ್ಧಿ ಕಲಿಸು.
ಅದರಿ ಜಾಣಂಗ ಮಾತಿನ ಪೆಟ್ಟು, ಕೋಣಂಗ ಲತ್ತಿ ಪೆಟ್ಟ ಅಂತ ಹಂಗ. ಹೋಗಿ ಮೊದ್ಲು ಮಾತಿಂದ ಹೇಳ್ತೇನಿ, ಕೇಳಿದ್ಲು ಚಲೋ, ಇಲ್ಲಾಂದ್ರ ನಾಲ್ಕು ಬಾರ್ಸೆ ಕರ್ಕೊಂಡ್ ಹೋಕೇನ್ರಿ, ಬೇಕಾದಾಗ್ಲಿ ಮತ್ತಕೀಗ.
ಹಿಂಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡುವಂತಿ. ಬಾರಪ್ಪ.
ನೋಡ್ ನೋಡ್, ಹೈವಾನಿ ಇದ್ದಂಗೈತಿ ಹೈವಾನಿ. ಹೊರಗ ಇಷ್ಟೆಲ್ಲ ರಂಪ ರಾಮಾಯಣ ಆಗೈತಿ, ಗಡದ್ದಂಗ್ ನಿದ್ದಿ ಹೊಡ್ಯಾಕತ್ತ ಗೊರ್ಕಿ ಹೊಡ್ಕೋತ ಒಂದೀಟು ಖಬರ್ ಅನ್ನೋದಿಲ್ಲ ಈಕಿಗೆ. ಮಾನ ಮರ್ಯಾದೆ ಎಲ್ಲ ತೆಗೆದು ಹಾಕ್ಬಿಟ್ಲು ಬೀಗ್ರ ಮನ್ಯಾಗ. ಚಲೋ ಬೀಗ್ರು ಸಿಕ್ಕಾರ ಚಲೋ ಆತು, ಇಲ್ಲ ಅಂದಿದ್ರ ಬೇರೆ ಯಾರಾಗಿದ್ರಕಿನ್ನ ದರ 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 ಎಳ್ಕೊಂಡು ರೋಡ್ನ್ಯಾಗ ಹೋಗಿ ನಾಲ್ಕು ಬಾರ್ಸಿ ಕಳಿಸ್ತಿದ್ರು. ಇಷ್ಟೆಲ್ಲ ಮಾಡಿ ಹೆಂಗಾರ ನಿದ್ದೆ ಬರ್ತತೇನ? ನಮ್ಗೊಂದ್ ಸಣ್ಣ ತಪ್ಪು ಮಾಡಿದ್ರ ನಿದ್ದಿನ ಹತ್ತದಿಲ್ಲ. ಏಯ್ ಏ ವಿಜಿ ಎದಳ, ವಿಜಿ ಏ ವಿಜಿ, ಏನಂತಂತ ಹೇಳಿ ದೇವ್ರ ನನಗೆ ಗಂಟು ಹಾಕ್ಯಾನೋ ಏನೋ. ಯಪ್ಪ ದೇವ್ರೇ, ಈಕಿ ಇಂತ ಕೆದ್ದಾಳ ಅಂತ ಗೊತ್ತಿದ್ರ ನಾ ಮದ್ವಿನ ಹಾಕಿದ್ದಿಲ್ಲ. ವಿಜಿ ಎದಳ ಮೇಲೆ.
ರೀ ನೀವು
ನಾನ
ಯಾಕ್ರಿ ಎಷ್ಟು ಸಿಟ್ನಾಗದ್ರಿ? ಯಾಕ ಆ ಸೀತಾ ಊಟಕ್ಕೆ ನೀಡಿಲ್ಲ ನಿಮ್ಗ? ನಾ ಹೇಳಿಲ್ಲೇನ್ರಿ, ಆ ಸೀತಾ ಭಾಳ ಹಡಿಬಿಟ್ಟದಾಳಕಿ, ಯಾರ ಊರಿಂದ ಬಂದ್ರೆ ಹೆಂಗ್ ನೋಡ್ಕೋಬೇಕು ಅನ್ನೋದು ಗೊತ್ತಿಲ್ಲ ಆಕಿಗೆ. ನೋಡ್ರಿ ನಿಮಗ ಮತ್ತೆ ಊಟಕ್ಕೆ ಹಾಕಿಲ್ಲ ಅಂತೀರಿ. ಅಯ್ಯೋ ರೀ, ಯಾಕ ಆಕಿ ಊಟಕ್ಕೆ ಹಾಕಿಲ್ಲ ಅಂತ ನನ್ನ ಮೇಲೆ ಆಕಿಗೆ ಸಿಟ್ಟಾಕಿರಿ ನೀವು? ನೋಡ್ರಿ, ನಾನು ಹಂಗ ಮಕ್ಕೊಂಡೇನಿ, ನನಗೂ ಆಕಿ ಊಟಕ್ಕೇನು ಹಾಕಿಲ್ಲ, ಹೊಟ್ಟೆರ ಹಸಿ ಹಾಕತೈತಿ, ಗುಳಿಗೆ ಬೇರೆ ತಗೋಬೇಕು. ನೋಡ್ರಿ, ನೀವಿದ್ದಾಗ ಈ ನಮ್ನಿ ಅಲಕ್ಷ್ಯ ಮಾಡ್ತಾಳ ನನಗ, ಇನ್ನು ನೀವಿಲ್ದಾಗ ಹೆಂಗ್ ನೋಡ್ಕೊಂಡಿರ್ಬೇಕು ನನಗಂತ. ತಡೀರಿ, ಕರೆದು ಕೇಳ್ತಾನೆ ಆಕೀಗ. ಎಷ್ಟರ ಸೊಕ್ಕಿದಿತ್ತು ಬಿನ್ನಾಣ್ಗಿತ್ತೀಗ. ನನ್ನ ಮಗಳಿಗೂ ಹಿಂಗ ಕಟ್ಟ ಕೊಟ್ಟಳ್ರಿ ಆಕಿ, ನಿಮ್ಗೆ ಹೇಳಿದ್ರೆ ಅರ್ಥ ಆಗವಲ್ದು, ಅದಕ್ಕ ಇಲ್ಲಿ ಬಂದಿದ್ದೆ ನಾನು. ಏನ್ ಮಾಡ್ಲಿ, ನನಗೊಂದು ಆರಾಮ್ ಇದ್ದಿದ್ರಕಿನ್ ಜನ್ಮ ಜಾಲಾಡ್ಬಿಡ್ತಿದ್ದೆ. ನನ್ನ ಮಗಳಿಗೆ ತುಸಾ ಕಟ್ಟ ಕೊಟ್ಟಾಳೆನ, ಊಟಕ್ಕೆ ಹಾಕಿಲ್ಲ ಏನು ಮಾಡಿಲ್ರಿ ಆಕಿ, ಇಡೀ ಮನಿ ಕೆಲಸ ಮಾಡಿಸ್ಕೊಂಡಾಳ. ನೋಡಿದ್ರ ಉಪಾಸ ಮಲಗ್ಸಾಳಕೀಗ.
ಹೌದೇನಾ?
ಹ್ಞೂ ರೀ.
ಮತ್ತೇನೇನ್ ಮಾಡಾಳು?
ಎಲ್ಲೇ ನನಗೂ ಬಾಂಡೆ ತಿಕ್ಕಾಕ ಹಚ್ಚಿದ್ರು ಅಕ್ಕಿ ಪಾಪ, ನನ್ನ ಮಗಳು ಪ್ರೀತಿಗೆ ಬಾಂಡೆ ತಿಕ್ಕಾಕ ಹಚ್ಚಿದ್ರು, ಕಸ ನೆಲ ಅರಿಬಿ ಒಗ್ಯಾಣ ಎಲ್ಲ ಮಾಡಿದ್ರು, ಎಲ್ಲ ಕೆಲಸ ಮಾಡಿಸ್ಕೊಂಡು ಊಟಕ್ಕೆ ಹಾಕಿಲ್ ಗೊತ್ತೇನ್ರಿ?
ನಿಂದೆಂತ ಬಂಡವಾಳ, ಅಷ್ಟೆಲ್ಲ ಮಾಡಿದ್ರು ಇಲ್ಲಿ ಯಾಕಿದ್ದಿ, ಮನಿಗ್ ಬರ್ಬೇಕು ಬೇಡ?
ಏನು ಮಾಡೋದು, ನೀವು ಬೇರೆ ಸಟ್ಕೊಂಡು ಹೋಗಿದ್ರಿ, ಬರಕ್ಕೆ ಹೋಗ್ಬೇಡ ಅಂತಂದೇಳಿ ಅದಕ್ಕೆ ಸುಮ್ಮನಿದ್ದೆ.
ಮತ್ ಇವತ್ ಕರೆದ್ರೆ ಯಾಕೆ ಬರಕ್ ಒಲ್ಲೆ ಅಂದಿ?
ಅದ ಹೇಳಿದ್ನಲ್ರಿ ಅಭಿಮಾನ, ಅದಕ್ಕೆ.
ಆ ಸೀತಾಗ ಬುದ್ಧಿ ಕಲ್ಸೇ ಬರ್ಬೇಕಂತಂದೇಳಿ ಇಲ್ಲಿ ಇದ್ದಿದ್ರಿ.
ಹೌದಾ, ಏನ್ ಬುದ್ಧಿ ಕಲಿಸ್ತಿದ್ದಿ?
ನೋಡ್ರಿ ಈಗ ನಾ ಹೆಂಗ್ ಮಾಡ್ತೇನೆ, ಇವತ್ತು ಇಲ್ಲೇ ಬಿಟ್ಟು ಹೋಗ್ರಿ, 2 ದಿವಸದಾಗ ಆಕಿ ನರಕ ನರಕ ಅನ್ನೋದು ತೋರಿಸ್ತೇನೆ. ಖರೆ ಹೇಳ್ಬೇಕಂದ್ರೆ ರೀ, ನಂಗೆ ಭಾಳ ಪೆಟ್ಟ ಆಗಿಲ್ಲ. ಈಗ ನಾನು ಹಿಂಗೆ ನಾಟಕ ಮಾಡಿಲ್ಲ ಅಂದ್ರೆ ಆ ಅಜ್ಜಿ ಐತಲ್ಲ ಗುಂಡಾನಿ ಅಜ್ಜಿ, ನನಗೆ ಕೆಲ್ಸಕ್ಕೆ ಹಚ್ತೈತಿ. ಅದಕ್ಕೆ ಡಾಕ್ಟ್ರ್ ಏನೂ ಆಗಿಲ್ರಿ, ಆರಾಮದಿರಿ ನೀವು ಅಂತ ಹೇಳಿದ್ರು. ನಾನು ಸುಳ್ಳ ಪಳ್ಳ ಒಂದು ತಿಂಗಳ ರೆಸ್ಟ್ ತಗೋ ಅಂತ ಹೇಳಾರ ಅಂತ ಹೇಳೇನಿ.
ಹೌದೇನಾ, ಭಾಳ ಚಲೋ ಕೆಲಸ ಮಾಡಿದ್ದಿ ನೋಡು.
ಹ್ಞೂ ರೀ, ಮತ್ತೆ ಇಲ್ಲಾಂದ್ರೆ ಇವ್ರ ಕೈಗೆ ಏಕಾಕೇತ. ನೀವು ಈಗ ನನ್ನ ದಾರಿಗೆ ಬಂದ್ರಿ ನೋಡ್ರಿ. ನಿಮ್ಮ ಮಗಳು ಪ್ರೀತಿ ಹೇಳಿ ಹೇಳಿ ಸಾಕಾತ, ಅದು ನನ್ನ ಜೋಡಿ ಕೈ ಜೋಡಿಸ್ತು. ಈಗೀಗ ಯಾಕೋ ಬದ್ಲಾಗ್ಬಿಟ್ಟಾಳ, ಅದಕ್ಕೆ ಏನಾರ ಮಾಡಕ್ಕೆ ಸೀತಾಗ ಬುದ್ಧಿ ಕಲಿಸ್ಬೇಕು ಅಂತಂದು ಹೇಳಿ ಮಕ್ಕೊಂಡಿದ್ದೆ ನೋಡ್ರಿ.
ಹೌದೇನಾ, ಹೆಂಗ್ ಬುದ್ಧಿ ಕಲಿಸ್ತಿದ್ದಿ?
ಇನ್ನು ಹೆಂಗ್ರಿ, ಕುಂತಲ್ಲೇ ನಿಂತಲ್ಲೇ ಆಕಿ ಹಗಲೆಲ್ಲ ಕರೆದು ಅದನ್ನ ತಂದ್ಕೊಡು, ಇದನ್ನ ತಂದ್ಕೊಡು, ಅದನ್ನ ಮಾಡಿಸ್ಕೊಡು, ಇದನ್ನ ಮಾಡಿಸ್ಕೊಡು ಅಂತಂದು ಹೇಳಿ ಆಕಿಗ ಕಾಟ ಕೊಡ್ತಿದ್ದೆ. ಅಷ್ಟಲ್ಲ, ಕಾಲು ಕೈ ಎಲ್ಲ ಒತ್ತಿಸ್ಕೊಂತಿದ್ದೆ. ನನ್ನ ಮಗಳಿಗೆ ಎಲ್ಲ ಕುಂತಲ್ಲೇ ತಂದು ಕೊಡ್ಬೇಕಾಕಿ, ಹಂಗೆ ಮಾಡ್ತಿದ್ದೆ ನೋಡ್ರಿ.
ಓ ಹೌದೇನಾ, ಮತ್ತೇನೇನೆಲ್ಲ ಮಾಡ್ತಿದ್ದೆವಾ?
ಅಯ್ಯೋ ಅದೆಲ್ಲ ಹೇಳಕ್ ಆಗಂಗಿಲ್ರಿ, ಅವು ಸಿಚುಯೇಷನ್ ಬಂದಂಗೆ ಬಂದಂಗೆ ಮಾಡೋದು.
ಹೌದೇನಾ, ಇದೆಲ್ಲ ನನಗೆ ಅರ್ಥ ಆಗತ್ತಿಲ್ಲ ಬಿಡುವ. ನೀನ್ ನೋಡಿ ಕಲಿಯೋದು ಭಾಳ ಐತಿ.
ಅದಕ್ಕೆ ಹೇಳಿದ್ದು ಒಂದಿಟ್ಟು ನನ್ನ ಮಾತು ಹೇಳಿದ್ ಕೇಳ್ರಿ ಅಂತ. ಯಾಕ್ರಿ ನಂಗೆ ಯಾಕೆ ಹೊಡೆದ್ರಿ? ನಾ ಏನು ಮಾಡೇನಿ?
ಸರಳ ನನ್ ಜೋಡಿ ಈಗ ಸಂಜೆ ಮುಂದೆ ಬಂದಿ ಚಲೋ ನೀ ಊರಿಗ, ಇಲ್ಲಾಂದ್ರ ನಾಯಿ ಹಿಟ್ಟಿನ ಚೀಲ ಹರ್ದಂಗ ಹರಿದ್ ಬಿಡ್ತಾನ ನಿನ್ನ.
ನಾ ಏನು ಮಾಡಿಲ್ರಿ, ಯಾಕೆ ಹೊಡೆದ್ರಿ?
ನೀ ಏನೇನ್ ಮಾಡಿ ಎಲ್ಲಾ ಪ್ರೀತಿ ಹೇಳ ನನಗ, ನಡಿ ಸರಳ.
ಏನ ಪ್ರೀತಿ ಹೇಳಿಲ್ಲ? ಪ್ರೀತಿ ಎಲ್ಲ ಹೇಳಿದ್ಲ?
ಎಲ್ಲಾ ಹೇಳಾಳ.
ನಿಮ್ಗಷ್ಟೇ ಗೊತ್ತಿತ್ತದಲ್ರಿ?
ನನಗಷ್ಟ ಅಲ್ಲ, ಇಡೀ ಮನಿ ಮಂದಿಗ ಗೊತ್ತೈತಿ.
ಏನು ಮನೆ ಮಂದಿಗೆಲ್ಲ ಗೊತ್ತಾಗ್ಬಿಟ್ಟತ್ತ? ಇದೇನಿದೆ ನನ್ನ ಮಗಳು ನನ್ನ ಮಾನ ಹರಾಜಾಕಕ್ಕ ಹುಟ್ಟ ತಗೋ ಇದು. ಏನೋ ಏನಪ್ಪ ದೇವ್ರೇ ಕಾಪಾಡಪ್ಪ.